ಒಂದು ಆಗಿ ಒಂದು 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 ರಫ್ ಅಥವಾ ಡ್ರೈವ್ ಪ್ಯಾಚ್ ಅಲ್ಲಿ ಡ್ರೈವ್ ಫೇಸ್ ಅಲ್ಲಿ ನಡೀತಿರ್ಬೇಕಾರೆ ಇಲ್ಲಿ ವರ್ಷಕ್ಕೆ ಸ್ಟಾರ್ಗಳು ಎರಡು ಸಿನಿಮಾ ಮಾಡಬೇಕು ಮೂರು ಸಿನಿಮಾ ಮಾಡಬೇಕು ಈ ತರದೆಲ್ಲ ಒಂದು ಅಂದ್ರೆ ಅಸಾಧ್ಯ ಅಂತಕ್ಕಂಥ ಮಾತುಗಳನ್ನ ಸುಮ್ಮನೆ ಏನೋ ಒಂದು ಹೇಳ್ಬೇಕಲ್ಲ ಅನ್ನೋ ರೀತಿಯಲ್ಲಿ ಒಂದಷ್ಟು ಮಾತುಗಳನ್ನ ಹೇಳ್ತಿದ್ದು ತುಂಬಾ ಜನ ಕೇಳ್ಪಟ್ಟಿದ್ದೀವಿ ಬಟ್ ಯಾವಾಗ ನಿಜವಾಗ್ಲೂ ಒಂದು ಇಂಡಸ್ಟ್ರಿ ಡ್ರೈ ಫೇಸ್ ಅಲ್ಲಿ ಇದೆ ಅದು ಒಬ್ಬ ಸ್ಟಾರ್ ನಟ ಸಿನಿಮಾ ಮಾಡೋದ್ರಿಂದ ಇರೋದ್ರಿಂದ ಮಾತ್ರ ಡ್ರೈ ಫೇಸ್ಗೆ ಹೋಗಲ್ಲ ಇಂಡಸ್ಟ್ರಿನ ಅವಲಂಬಿಸಿ ಬದುಕ್ತಿರ್ತಕ್ಕಂಥ ಹಲವಾರು ಸಾವಿರಾರು ಜನ ಇದ್ದಾರೆ ಅವರೆಲ್ಲರೂ ಕೆಲಸ ಮಾಡೋಂತಾದಾಗ ಅವರೆಲ್ಲರೂ ಬ್ಯುಸಿ ಆಗಿದ್ದಾಗ ಹಲವಾರು ಹಲವಾರು ಸ್ಟಾರ್ಗಳು ಬಂದಾಗ ಹಲವಾರು ಡೈರೆಕ್ಟರ್ ಸಿನಿಮಾ ಮಾಡೋ ಒಂದಾದಾಗ ಹಲವಾರು ಜನ ಹೀರೋಗಳಾಗಲಿ ಹೀರೋಯಿನ್ಗಳಾಗಲಿ ಇದ್ದಾಗ ರೈಟರ್ಗಳಿದ್ದಾಗ ಇಂಡಸ್ಟ್ರಿ ಅನ್ನೋದು ಫ್ಲರಿಶ್ ಆಗುತ್ತೆ ಆ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಜನ ಬಿಸಿ ಆದಾಗ ಅವ್ರ ಬದುಕು ಹಸನಾಗುತ್ತೆ ಅವರೆಲ್ಲರೂ ಚೆನ್ನಾಗಿ ಬಿಸಿ ಆಗಿ ಎಂಗೇಜ್ ಆಗಿ ಕೆಲಸ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ಕೈ ತುಂಬಾ ಕೆಲಸ ಇದೆ ಇಂಡಸ್ಟ್ರಿ ಚೆನ್ನಾಗಿ ಅಪ್ ಅಂಡ್ ರನ್ನಿಂಗ್ ಅಂತಲೇ ಅರ್ಥ ಬಟ್ ಆ ಒಂದು ಡ್ರೈ ಫೇಸ್ ಕಂಪ್ಲೇಂಟ್ ಫೇಸ್ ಏನಿತ್ತು ಆ ಟೈಮ್ ಅಲ್ಲಿ ನಮ್ಮ ಸಿನಿಮಾ ಲವ್ಲಿ ಆಗಲಿ ಕೋಟೆ ಆಗಲಿ ಶರ್ಚಿದಂಬರ ಚಿದಂಬರ ಆಗ್ಲಿ ಅಂಡ್ ಶಿವಮ್ ಆಗಲಿ ಬಂತು ಇಂಥ ಒಂದು ಸಂದರ್ಭದಲ್ಲಿ ಅವ್ರಾಗ್ಲೇ ಹೇಳದಂಗೆ ಎಪ್ಪತ್ತು ಥಿಯೇಟರ್ಗಳು ಓಪನ್ ಆಯ್ತು ಇದ್ರ ಬಗ್ಗೆ ಯಾರು ಮಾತಾಡ್ಲಿಲ್ಲ ಮೆನ್ಷನ್ ಮಾಡ್ಲಿಲ್ಲ ಅಂಡ್ ಒಂದಷ್ಟು ಘಟನೆಗಳು ನಮ್ಗೆಲ್ರಿಗೂ ಇದೆ ಅದೇ ಹಾಸನದಿಂದ ಅಂತ ಶುರು ಮಾಡರು ನಮ್ಮ ಕೃಷ್ಣ ಇಲ್ಲಿ ಏನನ್ನ ನಾವು ಬಿತ್ತರಿಸ್ಬೇಕು ಏನನ್ನ ನಾವು ಜನಕ್ಕೆ ಹೇಳಬೇಕು ಈಗ ಕಟ್ಟೋ ಇಂಡಸ್ಟ್ರಿ ಕಟ್ಟೋ ಕೆಲಸ ನಾಲ್ಕು ಜನ ಹೀರೋ ಇಂದ ಆಗಲ್ಲ ನಾಲ್ಕು ಜನ ಡೈರೆಕ್ಟರ್ ಇಂದ ಆಗಲ್ಲ ಅಲ್ಲಿ ನೀವು ಕ್ಯಾಪ್ಚರ್ ನಮ್ಮ ಬಗ್ಗೆ ಬರಿತಕ್ಕಂಥ ನಿಮ್ಮಿಂದ ಹಿಡಿದು ಅಂಡ್ ಡಿಸ್ಟ್ರಿಬ್ಯೂಟರ್ ಎಕ್ಸಿಬಿಟರ್ ಗಳು ಪ್ರತಿಯೊಬ್ರು ಪೋಸ್ಟರ್ ಅನ್ಸನ್ ಹಿಡಿದ್ವಿ ಎಲ್ಲರೂ ಒಂಬತ್ತದಲ್ಲಿ ಒಂದು ಉದ್ದೇಶ ಕೆಲಸ ಮಾಡಿದ್ರೆ ಮಾತ್ರ ಇಂಡಸ್ಟ್ರಿಗೆ ಒಂದು ಚೈತನ್ಯ ಪುನಶ್ಚೈತನ್ಯ ಸಿಗುತ್ತೆ ಅಂತ ಗಟ್ಟಿಯಾದ ನಂಬಿಕೆ ನಂದು ಬೇಕಾದ್ರೆ ಅದ್ರ ಬಗ್ಗೆ ಒಂದು ಡಿಸ್ಕಷನ್ ಆಗಬೇಕು ಅಂದ್ರೆ ಅದನ್ನು ಮಾಡ್ಬೋಣ ಯಾವಾಗ ಏಕತಾನ ಕೆಲಸ ಮಾಡ್ತೀವಿ ತಾತ್ಸಾರ ಅನ್ನೋದು ನಮ್ಮ ಮೇಲೇನೆ ನಮ್ಮ ನಮ್ಮವ್ರ ಮೇಲೆ ಅಥವಾ ಕೀಳರ ಮೇನೋ ಏನೋ ಒಂದು ಗೊತ್ತಿಲ್ಲ ಆ ಥರದ್ರಲ್ಲೇ ನಾವು ಒಂದಷ್ಟು ಭ್ರಮಿಸ್ಕೊಂಡಿದ್ಬಿಟ್ಟಾಗ ಕೆಲವೊಂದಷ್ಟು ವಿಚಾರಗಳು ನಡೆಯೋದಿಲ್ಲ ಅಂಡ್ ಅನ್ಕೊಂಡಂಗೆ ಆಗೋದಿಲ್ಲ ಅಂಡ್ ಇಲ್ಲಿ ಆ ಏನೇ ಸಂಕಷ್ಟಗಳು ಅಥವಾ ದುಷ್ಪರಿಣಾಮಗಳು ಅಥವಾ ಏನೇ ಆ ಅಡ್ಗಾಲ್ಗಳಿದ್ರು ಅಡೆತಡೆಗಳಿದ್ರು ಎಲ್ಲವನ್ನು ದಾಟಿ ಇಪ್ಪತ್ತೈದು ದಿವಸ ತನಕ ನಮ್ಮ ಸಿನಿಮಾನ ಪ್ರೀತಿಯಿಂದ ಬಂದು ಹರಿಸದಂತ ನಾನು ಅಂದ್ರೆ ಸೋಷಿಯಲ್ ಮೀಡಿಯಾ ನಾನು ಸ್ವಲ್ಪ ಲೇಜಿ ನಾನು ಜಾಸ್ತಿ ಯೂಸ್ ಮಾಡಲ್ಲ ಬಟ್ ಲವ್ಲಿ ಸಿನಿಮಾ ರಿಲೀಸ್ ಆಕ್ಟಿವ್ ಆಗಿ ಯೂಸ್ ಮಾಡಕ್ ಶುರು ಮಾಡಿದ್ನು ಇವತ್ತಿನ ತನಕ ಜನ ನೋಡಿ ಅವ್ರ ರಿವ್ಯೂ ಬರೆದು ಹಾಕಿದನ್ನ ಶೇರ್ ಮಾಡಕ್ ಅಷ್ಟೇ ಬಳಸ್ತಾ ಇದೀನಿ ಇವತ್ತು ಒಂದು ದಿನಕ್ಕೆ ಇನ್ನಿಲ್ಲ ಅಂದ್ರೆ ಏನಿಲ್ಲ ಅಂದ್ರೆ ಒಂದು ಒಂದ್ ಐವತ್ತು ಸ್ಟೋರಿ ಇರುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದಷ್ಟು ಕಮೆಂಟ್ಸ್ ಇರುತ್ತೆ ನೂರಾರು ಮೆಸೇಜಸ್ ಗಳು ಇದು ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅನ್ನೋ ಕಂಪ್ಲೇಂಟ್ ಏನಿದೆಯಲ್ಲ ಜನ ಅಫ್ಕೋರ್ಸ್ ಒಂದು ನೋಡೋದಾದ್ರೆ ನಮ್ಮ ತೆಲುಗು ಸಿನಿಮಾ ಒಂದು ಬಂದಾಗ ಮುಗಿಬಿದ್ದ ಜನ ನೋಡಿದಂಗೆ ಖಂಡಿತವಾಗ್ಲೂ ಕನ್ನಡ ಸಿನಿಮಾ ಬಂದಿಲ್ಲ ಒಪ್ಪ ಮಾತೆ ಆದ್ರೆ ನೋಡ್ಲೇ ಇಲ್ಲ ಅನ್ನೋದಕ್ಕೆ ಸುಳ್ಳು ಹೇಳೋ ಸುಳ್ಳೊಂದು ಹೇಳಕ್ ಆಗಲ್ಲ ಯಾಕೆಂದ್ರೆ ನಮ್ಮ ಸಿನಿಮಾ ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚಿನ ಜನ ನೋಡಿದಾರೆ ಅದಕ್ಕೆ ಅವರೇಜ್ ನೂರ ಐವತ್ತು ರೂಪಾಯಿ ರೂಪಾಯಿ ಟಿಕೆಟ್ ಪ್ರೈಸ್ ಅಂತ ಇಟ್ಕೊಳ್ಳಿ ಕಲೆಕ್ಷನ್ ಗೊತ್ತಾಗ್ಬಿಡುತ್ತೆ ಸೊ ಹಾಗಾಗಿ ನಾವೆಲ್ಲ ಸಂತೋಷವಾಗಿದ್ದೀವಿ ಇಪ್ಪತ್ತೈದನೇ ದಿವಸ ತನಕ ಬರಕ್ ಆಯ್ತು ಇಲ್ಲಾಂದ್ರೆ ಅವರು ಥಿಯೇಟ್ರ್ ದಕ್ಷಿಣಕ್ಕೆ ಇಟ್ಕೊಳ್ಳಲ್ಲ ಸಿನಿಮಾನ ಅಂಡ್ ಯಾರು ದಕ್ಷಿಣಕ್ಕೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಶೋಗಳು ನಡೆಸೋಲ್ಲ ಶೋಗಳು ಕೊಡಲ್ಲ ಅಂಡ್ ನಾನು ಒಂದ್ ಮಾತು ಹೇಳ್ಬೋದಾ ಬಿಡ್ಬೋದೋ ಗೊತ್ತಿಲ್ಲ ರೆಂಟ್ ಕಟ್ಬಿಟ್ಟು ಯಾವ ಸಿನಿಮಾ ಥಿಯೇಟರ್ನು ತಗೊಂಡಿಲ್ಲ ಸೊ ಎಲ್ಲಾನು ಚೆನ್ನಾಗಿ ನಡೀತಾ ಇರೋದ್ರಿಂದ ಕಂಟಿನ್ಯೂ ಆಗಿದೆ ಸ್ಕ್ರೀನ್ಸ್ ಇಲ್ಲಿ ಬಂದು ಸಿನಿಮಾ ನೋಡಿ ಯಾವುದೇ ಎಕ್ಸ್ಪೋಜರ್ ಅಥವಾ ಪ್ರಮೋಷನಲ್ ಕಂಟೆಂಟ್ ರೀಚ್ ಆಗದೇ ಇರೋ ವಾತಾವರಣದಲ್ಲೂ ಸಿನಿಮಾ ಅಂದ್ರೆ ಯಾರೋ ಒಬ್ಬ ಹೋಗಿ ನೋಡಿ ಕೇಳಿ ಅವರ ಮಾತನ್ನ ಕೇಳಿ ಮತ್ತೆ ಥಿಯೇಟರ್ಗೆ ಬಂದು ನೋಡಿದಂತಹ ಜನಕ್ಕೆ ಥ್ಯಾಂಕ್ಸ್ ಹೇಳೋ ಉದ್ದೇಶ ಹಾಗಾಗಿ ಈ ಒಂದು ಸಕ್ಸೆಸ್ ಮೀಟು ಇಪ್ಪತ್ತೈದು ದಿವಸ ಡೆಫಿನೆಟ್ಲಿ ಇಟ್ಸ್ ಅ ವೆರಿ ಗುಡ್ ಮೈಲ್ ಸ್ಟೋನ್ ಇವತ್ತಿಗೆ ಯಾಕಂದ್ರೆ ಟಿ ಇಂದ ಸಿನಿಮಾಗಳು ಕಳೆದೋಗಿದಾವೆ ಅಂಡ್ ಟಿ ನೂ ದೊಡ್ಡ ಸವಾಲಾಗಿದೆ ಇವತ್ತು ಸೊ ಇಂತಹ ಒಂದು ಫೇಸ್ ಅಲ್ಲಿ ಇಪ್ಪತ್ತೈದನೇ ದಿವಸದ ಆಚರಣೆ ತುಂಬಾ ಖುಷಿ ಕೊಟ್ಟಂತ ವಿಷಯ ಹಾಗಾಗಿ ಸಿನಿಮಾ ನೋಡಿದಂತ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಅಂಡ್ ನಮಗೆ ಜೊತೆ ಕೊಟ್ಟಂತ ಜೊತೆ ನಿಂತಹ ಎಲ್ಲ ಮೀಡಿಯಂ ಮೀಡಿಯಾದವರಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾದವಾಗಲಿ ನಿಮ್ಮೆಲ್ಲರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಯಾಕಂದ್ರೆ ಆಫ್ ಕೋರ್ಸ್ ನಿಮಗೆ ಎಂಗೇಜ್ಮೆಂಟ್ ಚಾಲೆಂಜ್ಗಳು ತುಂಬಾ ಇತ್ತು ತುಂಬಾನೇ ಇತ್ತು ಈ ಟೈಮಲ್ಲೂ ನಮ್ಮ ಜೊತೆ ನಿಂತ್ರಿ ಜೊತೆ ಕೊಟ್ಟ್ರಿ ಕೊಟ್ಟವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು ಒಂದು ಜಸ್ಟ್ ಟು ಆ್ಯಡ್ ಒನ್ ಸ್ಮಾಲ್ ಥಿಂಗ್ ಯಾಕೆ ಕೃಷ್ಣ ಬಾಲು ಕನ್ನಡ ಸಿನಿಮಾಗಳಿಗೆ ಈ ಥರದ ಒಂದು ಅಂದ್ರೆ ಏನೋ ಐದು ಗಂಟೆಗೆ ಶೋ ನೋಡ್ಬಿಟ್ಟು ಎಂಟು ಗಂಟೆ ಒಂಬತ್ತು ಗಂಟೆಗೆ ರಿವ್ಯೂ ಬರೀತಾರೆ ಒಂದಷ್ಟು ಜನ ಕನ್ನಡ ಸಿನಿಮಾಗಳಿಗೆ ಯಾಕೆ ಮಾಡಲ್ಲ ಅಂದ್ರೆ ಅವ್ರು ಯಾರು ಇಲ್ಲಿ ಬಂದು ಸಿಗಲ್ಲ ಅಲ್ಲಿ ಗಾಸಿಪ್ ಮಾಡುವ ಅವಕಾಶ ಇರಲ್ಲ ಅಥವಾ ಯಾರು ಬಂದು ಮೀಟಿಂಗ್ ಇಂಟರ್ವ್ಯೂನು ಕೊಡಲ್ಲ ಬಟ್ ಏನು ಅಂದ್ರೆ ಅವರು ಕಲಾವಿದರಾಗೆ ಕಾಣಿಸ್ತಾರೆ ಅವ್ರ ಎಂಟರ್ಟೈನ್ಮೆಂಟ್ ಅವ್ರನ್ನ ನೋಡಿ ಇಷ್ಟಪಡೋರಿಗೆ ಅವ್ರ ಸಿನಿಮಾ ನೋಡಿದ್ರೆ ಎಂಟರ್ಟೈನ್ಮೆಂಟ್ ಬಟ್ ನಮ್ಮಲ್ಲಿ ನಮ್ಮ ಕಲಾವಿದರ ಸಿನಿಮಾಗಳಿಗಿಂತ ಕಲಾವಿದರ ಪರ್ಸನಲ್ ಲೈಫ್ ಜಾಸ್ತಿ ಎಂಟರ್ಟೈನ್ ಮಾಡ್ತಿದೆ ಜನನ ಹಾಗಾಗಿ ಅದರ ಕಡೆ ಒಲವು ಜಾಸ್ತಿ ಇದೆ ಸೊ ಇರಲಿ ಇದು ಇದು ಶಾಶ್ವತವಾದ ಫೇಸ್ ಏನಲ್ಲ ಟು ಶಲ್ ಪಾಸ್ ಅಂಡ್ ನೋಡೋಣ ಖಂಡಿತವಾಗಲೂ ಎಲ್ರಿಗೂ ಅವಕಾಶಗಳು ಎಲ್ಲಾ ಕಡೆನು ಇದೆ ಗಿಡ ಮದ್ದಲ್ಲ ಬೇಕಾಗಿಲ್ಲ ಫಸ್ಟ್ ಆಫ್ ಸೊ ಇಂತಹ ವಾತಾವರಣದಲ್ಲಿ ನಾನು ನನ್ನ ಕಡೆಯಿಂದ ಅಂದ್ರೆ ಒಂದು ಕಳೆದ ಹನ್ನೆರಡು ಹದಿಮೂರು ವರ್ಷದಿಂದ ಮಾಧ್ಯಮದ ಮಾಧ್ಯಮದ ಮಿತ್ರರು ಅಥವಾ ಗೆಳೆಯರು ಹಿರಿಯರು ನನ್ನನ್ನ ಗೈಡ್ ಮಾಡಿದಂತ ಹಿರಿಯರು ಏನಿದೀರಿ ನೀವೆಲ್ಲರೂ ನಿಮ್ಗೆ ಹೇಳೋದು ಅಥವಾ ಕೇಳ್ಕೊಳ್ಳೋದು ಹೌದು ಗೊತ್ತು ನಡೀತಾ ಇದೆ ವಿದ್ಯಮಾನಗಳು ತುಂಬಾ ಇದಾವೆ ಅನಿವಾರ್ಯ ಕಾರಣಗಳಿಗೆ ನೀವು ಅಲ್ಲಿ ತೊಡಗಿಸ್ಕೋಬೇಕಾಗತ್ತೆ ಆದ್ರೆ ಎಷ್ಟಂತ ಅದನ್ನೇ ಎಷ್ಟಂತ ಅದನ್ನೇ ಮಾಡೋಣ ಅಥವಾ ಅಲ್ಲೊಂದು ಏನೋ ಒಂದು ಘಟನೆ ಕೆಟ್ಟ ದುರ್ಘಟನೆ ನಡೀತು ಅಂದ್ರೆ ಆ ದುರ್ಘಟನೆಯಿಂದನೇ ಚಿತ್ರರಂಗನ ಅಥವಾ ಅಷ್ಟು ಮಾತ್ರ ಚಿತ್ರರಂಗನ ಇಲ್ಲ ಅಲ್ವಾ ತುಂಬಾ ಸಾವಿರಾರು ಕುಟುಂಬಗಳಿದೆ ಅವ್ರಿಗೆಲ್ಲ ಬದುಕು ಈ ಚಿತ್ರರಂಗ ಚೆನ್ನಾಗಿದ್ರೆ ಮಾತ್ರ ಚಿತ್ರೋದ್ಯಮದಲ್ಲಿ ನಿರ್ಮಾಪಕರು ಹಲವಾರು ಹತ್ತು ಹಲವಾರು ಸಿನಿಮಾಗಳು ಮಾಡೋ ಒಂದು ವ್ಯವಸ್ಥೆ ನಿರ್ಮಾಣ ಆದ್ರೆ ಮಾತ್ರ ಅವ್ರ ಬದುಕುಗಳು ಚೆನ್ನಾಗಿರುತ್ತೆ ದಯವಿಟ್ಟು ಅವ್ರ ಕಡೆನು ಒಂದ್ ಸ್ವಲ್ಪ ಗಮನ ಹರಿಸಿ ಒತ್ತು ಕೊಡಿ ಆ ಒಲವು ತೋರಿಸಿ ಅಂತ ಪ್ರೀತಿಯ ಭಿನ್ನ ನಿಮ್ಮಲ್ಲಿ ಧನ್ಯವಾದಗಳು ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಹೇಳ್ತಿದೀನಿ ನಿಮ್ಮ ಮೂಲಕ ಥಿಯೇಟರ್ಗೆ ಬಂದು ನೋಡಿದಂತ ನಿಮ್ಮೆಲ್ಲರಿಗೂ ಪ್ರೇಕ್ಷಕರಿಗೆ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಅಂಡ್ ಯಾರು ನೋಡಿಲ್ಲ ಖಂಡಿತವಾಗಲೂ ಕೃಷ್ಣ ಇನ್ನು ಅಂದ್ರೆ ಇನ್ನೊಂದಷ್ಟು ದಿವಸ ಖಂಡಿತವಾಗ್ಲೂ ಓ ಟಿ ಟಿ ಸಡನ್ ಆಗಿ ಬಿಟ್ಬಿಡಲ್ಲ ನಾವು ಮೂರನೇ ವಾರಕ್ಕೆ ಬಂದ ಸಿನಿಮಾ ನಾಲ್ಕನೇ ವಾರಕ್ಕೆ ಬಂದ ಸಿನಿಮಾ ಅನ್ಸ್ಕೊಳ್ಳಲ್ಲ ಚೆನ್ನಾಗಿ ಹೋಗ್ತಿದೆ ಕಾಯ್ತಿದ್ದಾರೆ ಹಾಗಾಗಿ ಥಿಯೇಟರ್ ಅಲ್ಲಿ ಶೋ ಮುಗಿದ ಮೇಲೆ ಆ ಖಂಡಿತವಾಗ್ಲೂ ಓಟ್ ಟಿ ಟಿ ಬರುತ್ತೆ ಯಾರು ಥಿಯೇಟರ್ಗೆ ಹೋಗಿ ನೋಡೋಕೆ ಆಗಲ್ಲ ಧಾರಾಳವಾಗಿ ಆರಾಮಾಗಿ ಓಟ್ ಟಿ ಟಿಲ್ ನೋಡಿ ಥ್ಯಾಂಕ್ ಯು ಸೋ ಮಚ್ ಆಲ್